ಹಲೋ ಫ್ರೆಂಡ್ಸ್, ನಾನಿವಾಗ ನೀರು dosa ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿ. ಎರಡು ಲೋಟ ಅಕ್ಕಿನ ನೆನೆಸಿಟ್ಟು ಈ ಥರ ಸಣ್ಣಕ್ಕೆ ರುಬ್ಬಿಡ್ಬೇಕು. ಅರ್ಧ ಕಪ್ಪು ತೆಂಗಿನಕಾಯಿ ತುರಿ ಹಾಕ್ಕೋಬೇಕು. ಒಂದು ಬಾಣಲೆಗೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಸುರ್ಕೋಬೇಕು. ಈ ಥರ ಎಣ್ಣೆ ಇಲ್ಲ ತುಪ್ಪ ಏನಾದರೂ ಹಾಕ್ಕೋಬೋದು. ಆಮೇಲೆ ಈ ಥರ ನೀರು dosa ಅಂದರೆ ಈ ಥರ ಹಿಂಗೆ ಮಾಡ್ಕೋಬೇಕು ನೋಡಿ, ಇಷ್ಟು ನೀರು ಬರೋ ಥರ ಮಾಡ್ಕೋಬೇಕು. ಆಮೇಲೆ 3/4 ಸ್ಪೂನ್ ತೊಗೊಂಡ್ರೆ ಸಾಕು. ಹಾಕ್ಬಿಟ್ಟು ಈ ಥರ ನೋಡಿ, ಈ ಥರ ಸಣ್ಣಕ್ಕೆ ಇದು ಮಾಡ್ಕೊಂಡ್ಬಿಡ್ಬೇಕು ನಾವು. ಎಲ್ಲ ಕಡೆ ಬರೋ ಥರ ಹಿಂಗೆ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು ಗ್ಯಾಸು. ಮುಚ್ಚಿಡಬೇಕು. ಮುಚ್ಚಿಟ್ಬಿಟ್ಟು ನೋಡಿ ಫ್ರೆಂಡ್ಸ್, ಒಂದು ನಿಮಿಷ ಒಂದು ಸೆಕೆಂಡ್ ಆದ ತಕ್ಷಣ ತೆಗೆದ್ಬಿಟ್ಟು ನೋಡಿ ಈ ಥರ ಆಗಿರುತ್ತೆ. ಉಲ್ಟಾ ಮಾಡಿಬಿಟ್ಟು ಆಮೇಲೆ ಫೋಲ್ಡ್ ಮಾಡಿಬಿಟ್ಟು ನಾನು ಮಾಡಿಟ್ಟಿದ್ದೀನಿ ನೋಡಿ, ಈ ಥರ ಹಾಕ್ಕೋಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ತೆಂಗಿನಕಾಯಿ ಕೆಂಪು ಚಟ್ನಿ ಮಾಡಿಟ್ಟಿದ್ದೀನಿ. ಕೆಂಪು ಚಟ್ನಿಗೆ ಅರ್ಧ ಕಪ್ಪು ತೆಂಗಿನಕಾಯಿ ತುರಿ, 5 ಇಲ್ಲ 3 ಸಾಕು. ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಚಿಟಿಕೆ ಉಪ್ಪು ರುಚಿಗೆ ತಕ್ಕಷ್ಟು. ಆಮೇಲೆ ಇದು ಹಾಕ್ಕೋಬೇಕು, ಧನಿಯಾ ಕಾಳು ಹಾಕ್ಕೋಬೇಕು ಒಂದೆರಡು ಹಾಕ್ಕೊಬಿಟ್ಟು. ಹುಣಸೆಹಣ್ಣು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಲೈಟಾಗಿ ನಿಮ್ಮ ಇಷ್ಟ, ನಿಮಗೆ ಟೇಸ್ಟ್ ಬೇಕು ಅಂದರೆ ಹಾಕ್ಕೋಬೋದು. ಹಾಕ್ಕೊಂಡು ಈ ಥರ ನೋಡಿ ನೀರು ದೋಸೆಗೆ ಚಟ್ನಿ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. Thank you friends. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.